ತೆಕ್ಕಟ್ಟೆಯ ಬಸ್ ನಿಲ್ದಾಣವನ್ನ ಅದನ್ನ ಹೊಸದಾಗಿ ಒಂದು ಭಾಗಕ್ಕೆ ಶಿಫ್ಟ್ ಮಾಡಲಾಗಿದೆ. ಯಾಕೆ ಕೇಳಿದ್ರೆ,
ಬೇರೆ ಗ್ರಾಮಗಳಿಗೆ ಹೋಲಿಕೆ ಮಾಡಿದ್ರೆ ತೆಕ್ಕಟ್ಟೆಯಲ್ಲಿ ವಾಹನದ ದಟ್ಟಣೆ ಜಾಸ್ತಿ.
ಮೊನ್ನೆ ನಿಮ್ಮ ಕ್ಲೈನನು ಅಷ್ಟೇ, ಅವ ಬಸ್ ಮಧ್ಯೆ ರೋಡ್ ನಿಲ್ಲಕ್ಕೆ ಹೋಗಿ ಅವನಿಗೆ ಸಡನ್ ಆಗಿ ಮುಂದೆ ಬಂದವ.
ಅವ್ರು ನಿಲ್ಸೋ ಜಾಗದಲ್ಲಿ ನಿಲ್ಸೋಕೆ ನಾವು ಅವಕಾಶ ಮಾಡಿ ಕೊಡ್ಲಿಲ್ಲ ಅವ್ರಿಗೆ. ಈಗ ನಾವು ಜನರು ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಪ್ರಾಬ್ಲಮ್ ಆಗ್ತಿಲ್ಲ.
ಸ್ನೇಹಿತರೆ ನಮಸ್ತೆ, ನಾವು ಇವತ್ತು ತೆಕ್ಕಟ್ಟೆಯಲ್ಲಿದ್ದೇವೆ. ತೆಕ್ಕಟ್ಟೆಯ ಬಸ್ ನಿಲ್ದಾಣವನ್ನ ಅದನ್ನ ಹೊಸದಾಗಿ ಒಂದು ಭಾಗಕ್ಕೆ ಶಿಫ್ಟ್ ಮಾಡಲಾಗಿದೆ. ಯಾಕೆ ಕೇಳಿದ್ರೆ, ಮೊನ್ನೆ ಅಷ್ಟೇ ಅಭಿಷೇಕ್ ಪೂಜಾರಿ ಎನ್ನುವಂಥ ಒಬ್ಬ ತರುಣ, ಈ ಪರಿಸರದ ಮಣೂರು ಭಾಗದ ಹುಡುಗ ಒಂದು ದುರ್ಮರಣಕ್ಕೆ ಈಡಾಗಿರುವಂಥದ್ದು. ಅದರ ಡೀಟೇಲ್ ಅನ್ನು ನಾನು ಕೊಡ್ತೀನಿ, ನೀವು ನೋಡ್ಬೋದು. ಯಾಕೆ ಈ ಬಸ್ ನಿಲ್ದಾಣವನ್ನು ಶಿಫ್ಟ್ ಮಾಡಿದ್ದಾರೆ, ಅದರ ರೂವಾರಿ ಅಂತಲೇ ಹೇಳ್ಬೋದು ತೆಕ್ಕಟ್ಟೆ ಫ್ರೆಂಡ್ಸ್ನ ಗೆಳೆಯರು. ಅದರಲ್ಲಿ ಮುಖ್ಯವಾಗಿ ಪ್ರಕಾಶ್ ಶೆಟ್ಟಿ ತೆಕ್ಕಟ್ಟೆ ನಮ್ಮ ಜೊತೆಗಿದ್ದಾರೆ. ಏನೇನು ಸಮಸ್ಯೆ ಇತ್ತು ಇಲ್ಲಿ ಅನ್ನೋದನ್ನ ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ಏನು ಪ್ರಕಾಶ್ ಶೆಟ್ರೆ, ಯಾಕೆ ಚೇಂಜ್ ಆಯ್ತು, ಏನಾಯ್ತು?
ಸಾಧಾರಣ ಒಂದು 15 ದಿವಸ ಈ ಕಡೆ ಅಭಿಷೇಕ್ ಪೂಜಾರಿ ಅನ್ನುವರು ಅಪಘಾತದಲ್ಲಿ ತೀರ್ಕೊಂಡ್ರು. ಅದಕ್ಕಿಂತ ಮೊದಲೇ ಸಹ ಸಣ್ಣ ಪುಟ್ಟ ಅಪಘಾತಗಳೆಲ್ಲ ಇಲ್ಲಿ ನಡೀತಾ ಇದೆ. ಒಂದು 2 ದಿವಸಕ್ಕೊಂದ್ಸಲಿ ಆದರೂ ಸಹ ಒಂದು ಅಪಘಾತ ಗ್ಯಾರಂಟಿ ಆಗುವಂಥದ್ದು. ಯಾಕಂತ ಹೇಳಿದ್ರೆ ವಿಪರೀತ ವಾಹನಗಳು ಮತ್ತೆ ಅಸಮರ್ಪಕವಾದ ಬಸ್ ಸ್ಟ್ಯಾಂಡ್. ತೆಕ್ಕಟ್ಟೆಯಲ್ಲಿ ಬೇರೆ ಗ್ರಾಮಗಳಿಗೆ ಹೋಲಿಕೆ ಮಾಡಿದರೆ ತೆಕ್ಕಟ್ಟೆಯಲ್ಲಿ ವಾಹನದ ದಟ್ಟಣೆ ಜಾಸ್ತಿ. ಈಗ ಇದಾದ್ಮೇಲೆ ಒಂದು ಇದಕ್ಕಿಂತ ಮೊದಲೇ ಒಂದು 2-3 ಅಪಘಾತ ಆಗಿ ಜನ ತೀರ್ಕೊಂಡಿದ್ದಾರೆ. ಮತ್ತೆ ಸಣ್ಣ ಪುಟ್ಟ ಅಪಘಾತಗಳು. ಅದಾದ್ಮೇಲೆ ನಾವು ತೀರ್ಮಾನ ಮಾಡಿದ್ವಿ, ಇನ್ನು ಅಧಿಕಾರಿಗಳು ಸರ್ಕಾರಗಳಿಗೋ ಹೇಳುವ ಬದಲು ನಮ್ಮ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ನಾವು ಗ್ರಾಮಸ್ಥರೇ ಒಟ್ಟಾಗುವಂತ ಒಂದು ನಿರ್ಧಾರ ಮಾಡಿ ನಾವೆಲ್ಲ ಒಟ್ಟು ಸೇರಿ ಈಗ ಏನಿದೆ ಬಸ್ ಸ್ಟ್ಯಾಂಡು ಅದು ಸರ್ಕಲ್ನಲ್ಲಿತ್ತು. ಕುಂದಾಪುರಕ್ಕೆ ಹೋಗುವ ಬಸ್ ಆಗಿರ್ಬೋದು, ಉಡುಪಿಗೆ ಹೋಗುವ ಬಸ್ ಅದು ಸರ್ಕಲ್ನಲ್ಲಿದೆ. ಅದನ್ನು ಸ್ವಲ್ಪ ಇದು ಮಾಡಿದ್ರೆ, ಹಿಂದಕ್ಕೆ ಮುಂದಕ್ಕೆ ಮಾಡಿಕೊಂಡ್ರೆ ಸ್ವಲ್ಪ ದಟ್ಟಣೆ ಕಡಿಮೆ ಆಗ್ಬೋದು ಅಂತೇಳಿ ಹೇಳಿ ಈ ನಿರ್ಧಾರಕ್ಕೆ ಬಂದಿದ್ದೇವೆ.
ಮೊನ್ನೆ ಆಕ್ಸಿಡೆಂಟ್ ಆಗ್ಲಿಕ್ಕೆ ಏನ್ ಕಾರಣ ಇರಬಹುದು?
ಆಕ್ಸಿಡೆಂಟ್ ಆಗ್ಲಿಕ್ಕೆ ಕಾರಣ, ದೊಡ್ಡ ಕಾರಣ ಅಂತ ಹೇಳಿದ್ರೆ ನಮ್ಮ ಎಕ್ಸ್ಪ್ರೆಸ್ ಬಸ್ ಚಾಲಕರು ಬಸ್ಸನ್ನ ರಸ್ತೆ ಮೇಲೆ ನಿಲ್ಲಿಸ್ತಾರೆ, ರೋಡ್ ಸೈಡ್ ಬರುವಂತದ್ದೇ ಇಲ್ಲ.
ರಸ್ತೆ ಮೇಲೆ ನಿಲ್ಸಿರೋದು.
ಸಮಸ್ಯೆ ಏನಂದ್ರೆ ಬಸ್ಸಿನರ್ದೇ. ಯಾಕೆ ಕೇಳಿದ್ರೆ ಮಧ್ಯೆ ರೋಡಲ್ಲಿ ತಂದು ನಿಲ್ಲಿಸ್ತಾರೆ. ಈ ಬೇರೆ ಭಾಗದ ಈ ಥರ ಸಮಸ್ಯೆ ಇಲ್ಲ. udupi ಜಿಲ್ಲೆ ಈ ಥರ ಬಸ್ ಸ್ಟ್ಯಾಂಡ್ ಎಲ್ಲೂ ಕೊಡಲಿಲ್ಲ. ಒಂದೇ ನೇರವಾಗಿ ಹೋಗ್ತದೆ ಗಾಡಿ ಬಂದು. ಯಾಕೆಂದ್ರೆ ಈಚೆ ಬಸ್ ಮಧ್ಯೆ ರೋಡ್ ನಿಲ್ಲಕ್ಕೆ ಹೋಗಿ, ಮೊನ್ನೆ ನಿಮ್ಮ ಕ್ಲೈನನು ಅಷ್ಟೇ, ಅವ ಬಸ್ ಮಧ್ಯೆ ರೋಡ್ ನಿಲ್ಲಕ್ಕೆ ಹೋಗಿ ಅವನಿಗೆ ಸಡನ್ ಆಗಿ ಮುಂದೆ ಬಂದವ.
ಈಗ ಕಳೆದ ವಾರದಲ್ಲಿ ನಡೆದಂಥ ಅಪಘಾತದಿಂದ ಸಾರ್ವಜನಿಕರು ತುಂಬ ಮುನ್ನೆಚ್ಚರಿಕೆ ಮಾಡಿದ್ದಾರೆ. ಹಾಗೆ ಅದೇ ರೀತಿ ಎಲ್ಲರೂ ಸಹ ಸೇರಿ ಒಂದು ಉತ್ತಮವಾದ ಕಾರ್ಯವನ್ನು ಇನ್ನೂ ಮಾಡಬೇಕಾಗಿ ಈ ಮೂಲಕ ಎಲ್ಲರೂ ಕೇಳಿಕೊಳ್ತಿದ್ದೇವೆ.
ನಮ್ಮ ಜೊತೆಗೆ ಸಂತೋಷ್ ಶೆಟ್ಟಿ ಇದ್ದಾರೆ. ಸಂತೋಷ್ ಶೆಟ್ಟಿ ಈ ಭಾಗದಲ್ಲಿ ಅತ್ಯಂತ ಚಿರಪರಿಚಿತ. ನಾವು ತೆಕ್ಕಟ್ಟೆ ಫ್ರೆಂಡ್ಸ್ನ ಆಂಬ್ಯುಲೆನ್ಸ್ ಅತ್ಯಂತ ಎಮರ್ಜೆನ್ಸಿ ಟೈಮಲ್ಲಿ ತಕ್ಷಣಕ್ಕೆ ನೆನಪಾಗೋದು ತೆಕ್ಕಟ್ಟೆ ಫ್ರೆಂಡ್ಸ್. ಅದ್ರ ಜೊತೆಗೆ ಸಂತೋಷ್ ಕೂಡ 3-4 ದಿನದಿಂದ ಇಲ್ಲಿದ್ದಾರೆ.
ಈ ಏನು ಬಸ್ಗಳನ್ನು ತಡೆಯೋದು ಅಥವಾ ಟ್ರ್ಯಾಕಿಂದ ಆಚೆ ಹೋದವ್ರನ್ನ ಮತ್ತೆ ಪುನಃ ಟ್ರ್ಯಾಕಿಗೆ ತಗೊಂಡು ಬರೋದಿಲ್ಲ. ಹೇಳಿ ಸಂತೋಷ್ ಅಣ್ಣ, ಏನೇನು ಮಾಡ್ರಿ ನೀವು 4 ದಿನದಿಂದ, ಎಂತೆಲ್ಲ ಆತಿತ್ತಿಲ್ಲ?
4 ದಿನ ನಾನು ಒಬ್ಬನೇ ಅಂತೇಳಿ ಅಲ್ಲ, ಎಲ್ಲರೂ ಇನ್ವಾಲ್ವ್ ಆಗಿ ಒಳ್ಳೆ ರೀತಿಯಲ್ಲಿ ಮಾಡುವಂತೇಳಿ.
ಎಲ್ಲ ಟೋಟಲ್.
ಒಟ್ಟು
ನೀವೀಗ ತುಂಬ ಆಕ್ಸಿಡೆಂಟ್ ಆದಾಗಲಿಗೆ ಆಂಬುಲೆನ್ಸ್ ತಗೊಂಡು ಪೇಷಂಟ್ ಕರ್ಕೊಂಡು ಹಾಸ್ಪಿಟ್ಲಿಗೆಲ್ಲ ಹೋಗಿದೆಯಲ್ಲ, ಈ ಏನು ಅವೈಜ್ಞಾನಿಕವಾದ ಬಸ್ಸು ತಂಗುದಾಣದ ಕಾರಣಕ್ಕೆ, ಅಂದರೆ ಬಸ್ ಎಲ್ಲೆಲ್ಲೋ ನಿಲ್ಲಿಸೋ ಕಾರಣಕ್ಕೆ ಆದ ಆಕ್ಸಿಡೆಂಟ್ಗಳು ನಿಮ್ಮ ಅಂದಾಜು ಎಷ್ಟಿರ್ಬೋದು?
ಬಸ್ಸು ತುಂಬ ನಾವು ಸಾಧಾರಣ ನಮ್ಗೆ ದಿನಕ್ಕೆ ಒಂದೆರಡು ಕೇಸ್ 100% ಇದ್ದೇ ಇರುತ್ತೆ ದಿನಕ್ಕೆ.
ದಿನಕ್ಕೆ? ಹ್ಮ್
ಸೊ ಯಾರು ಬಪ್ಪರು ಇಲ್ಲ, ಯಾರು ಕೈ ಹಾಕೋರು ಇಲ್ಲ, ಅದು ಒಂದು ಬೇಜಾರು.
ಹ್ಮ್ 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 ಹಾಂ ಹಾಂ
ಒಂದು ಲಾಸ್ಟಿಗೆ ನಾವು ಬಸ್ಸಿನವರಿಗೆ ಹೊಡುದು, ಬಸ್ಸಿನವರಿಗೆ ಹೊಡುದು ಎಂದು ಬೇರೆ ದಾರಿ ಇಲ್ಲ.
ಹಾಂ
ಅವರು ನಿಲ್ಲಿಸೋ ಜಾಗದಲ್ಲಿ ನಿಲ್ಸೋಕೆ ನಾವು ಅವಕಾಶ ಮಾಡಿ ಕೊಡ್ಲಿಲ್ಲ ಅವರಿಗೆ. ಈಗ ನಾವು ಜನರು ಅವರಿಗೆ ಅವಕಾಶ ಮಾಡಿಕೊಟ್ರೆ ಪ್ರಾಬ್ಲಮ್ ಆಗ್ತಿಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ, ಈಗ ಬಸ್ನವ್ರು ನಿಲ್ಲಿಸ್ತಾ ಇದ್ದಾರೆ, ಈಗ ನೀವು
ಈಗ ನಾವು ಹೇಳ್ದಂಗೆ ಪಾಪ ಅವರೇ ನಮ್ಮ ಸಪೋರ್ಟ್ ಮಾಡ್ತಾ ಇದ್ರು, ಬಸ್ಸಿನವ್ರು ನಮಗೆ ಸಪೋರ್ಟ್ ಮಾಡ್ತಾ ಇದ್ರು.
ಮಾಡ್ತಾ ಇದ್ದಾರೆ. ಹ್ಮ್
ಕೆಲವೊಂದು ಸಮ್ ಟೈಮ್ ಮಿಸ್ ಆಯ್ತು ಅವ್ರಿಗೆ, ಡೈಲಿ ಅಲ್ಲಿ ನಿಲ್ಸಿ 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 ಒಂದು ಸ್ವಲ್ಪ ಹೊತ್ತಿಗೆ ಹೆಚ್ಚು ಕಮ್ಮಿ ಎಲ್ಲ ಆಗ್ತದೆ, ಅದು ನೋ ಪ್ರಾಬ್ಲಮ್.
ಹ್ಮ್
ಬಟ್ ಸರಿ ಅದು.
ಈಗ ತೆಕ್ಕಟ್ಟೆ ಮಾತ್ರ ಅಲ್ಲ, ಬೇರೆ ಇಡೀ ಏನು ನ್ಯಾಷನಲ್ ಹೈವೇಲಿ ತುಂಬ ಕಡೆ ಈ ಥರ ಸಮಸ್ಯೆ ಇದೆ.
ಹಾಂ,
ಇಲ್ಲಿ ಊರಿನವ್ರು ನೀವೆಲ್ಲ ಒಟ್ಟಾಗಿದ್ದೀರಿ, ಒಳ್ಳೆ ಒಳ್ಳೆ ಜನ ಇದ್ದೀರಿ,
ಎಲ್ಲ ಕಡೆ ಸರ್ ಇದು ಆಗ್ಬೇಕನ್ನೋದು ನಾನು ಹೇಳೋದು ಎಲ್ಲ ಊರಲ್ಲಿ ಇದೇ ಥರ ಆದರೆ 100% ನೋಡಿ ಎಲ್ಲದಕ್ಕೂ ಪಂಚಾಯತ್ ಮೇಲೆ ನಾವು ಡಿಪೆಂಡ್ ಆಗಿರ್ಬಾರ್ದು.
ಆಗಬೇಕು ಅಂತ. Correct correct
ಅವ್ರು ಯಾರೋ ಒಬ್ಬ ರಾಜಕಾರಣಿ ಮೇಲೆ ನಾವು ಡಿಪೆಂಡ್ ಆಗಿರ್ಬಾರ್ದು, ಅವ್ರು ನಮ್ಮ ಮೇಲೆ ಡಿಪೆಂಡ್ ಆಗಿರ್ಬೇಕು ಸರ್, ಅಷ್ಟೇ.
okay correct correct
ಅಲ್ಲಿ ಆದರೆ 100% ಕೆಲಸ ಆಗ್ತದೆ. ನೋಡಿ, ನಾವು ಈಗ ಪಂಚಾಯತ್ನವ್ರಿಗೆ ಇವ್ರು ಹೇಳೋಕೆ ಶುರು ಮಾಡಿ ತುಂಬ ದಿನ ಆಯ್ತು.
okay ಹ್ಞೂ
ಪಂಚಾಯತ್ನವರು ಅದಕ್ಕೆ ಬರ್ತಾರೆ, ಸ್ಥಳೀಯವ್ರದ್ದೇ ಅದಕ್ಕೆ ಅಬ್ಜೆಕ್ಷನ್, ನಮ್ಗೆ ಇಲ್ಲಿ ವ್ಯಾಪಾರ ಆಗೋದಿಲ್ಲ, ನಮ್ಗೆ ಇಲ್ಲಿ ಅವ್ರು ಬರುವುದಿಲ್ಲ.
ಹಾಂ
ಅದರಿಂದ ಪಂಚಾಯತ್ನವರು ಬೇರೆ ದಾರಿ ಇಲ್ಲ ಅವರಿಗೆ, ಅರ್ಥ ಆಯ್ತಾ?
ಹಾಂ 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 ಓಕೆ
ಬಟ್ ಈಗ ನಾವು ಈಗ ಪಂಚಾಯತ್ನವ್ರ ಹತ್ರ ಕೇಳುವುದಿಲ್ಲ, ಯಾರದ್ರೂ ಕೇಳುವುದಿಲ್ಲ.
ಓಕೆ ಓಕೆ
ಬಟ್ ನಾವು ಮಾಡೋದು ಯಾಕೆ ಹೇಳಿ, ನಮ್ಮಿಂದ 4 ಜನರಿಗೆ ಉಪಕಾರ ಆಗಲಿ ಅಂತೇಳಿ ಎಷ್ಟು.
ಹೌದು,
ಇದರಿಂದ ನಮ್ಗೆ ಏನು ಲಾಭ ಇಲ್ಲ ಸರ್.
ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತು ಗೊತ್ತಾಯ್ತು.
4 ಡೇಸ್ ಆಯ್ತು, 4 ದಿವಸದಿಂದ ರಾತ್ರಿ ಆಗಲಿ, ನಿನ್ನೆ ರಾತ್ರಿ ಮಳೆ, ಎಲ್ಲ ಹುಡುಗರು ಒಬ್ಬರು ರಾತ್ರಿ ಬೆಲ್ಲ ಹಬ್ಬ ಈಗ ಹೌದಾ, ಎಲ್ಲಾದ್ರೂ ಹೋಗ್ಬೋದು, ಯಾರಿಗೆ ಯಾರು ಹೋಗ್ತಿಲ್ಲ, ಎಲ್ಲ ರೋಡ್ ಸೈಡಲ್ಲಿ ನಿಂತು ಎಲ್ಲರೂ 24 ಅವರ್ಸ್ ಬೆಳಿಗ್ಗೆ 7 ಗಂಟೆ ನಿಂತ್ರೆ ರಾತ್ರಿ 9:30 ತನಕ ನಮ್ಮ ಹುಡುಗರು ನಿಲ್ತಾರೆ ಎಲ್ಲರೂ, ಅವರು ಇವರು ಅಂತೇಳಿ ಇಲ್ಲ, ಎಲ್ಲ ಸಂಘಟನೆಯವರು ಸಪೋರ್ಟ್ ಮಾಡಿದ್ದಾರೆ ಈ ವಿಷಯಕ್ಕೆ.
ಹ್ಞೂ ಮಳೆ, ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ ಕರೆಕ್ಟ್. Thank you sir.
Thank you brother.
ನೋಡಿ, ಚಿಂತನೆಯ ಮಳೆ ಸುರಿಸಿ ಜನಶಕ್ತಿ ಬೆಳೆ ತೆಗೆಯುವ ಅಂತೇಳಿ ಒಬ್ಬ ಹಿರಿಯ ಪತ್ರಕರ್ತ ವಡ್ಡರ್ಸ್ ಅವರು ಹೇಳಿದರು. ಅದು ಹೆಂಗದು ಜನಶಕ್ತಿ ಬೆಳೆ ತೆಗೆಯುವುದು ಅಂತ ಹೇಳಿದ್ರೆ, ನಾವು ಪಾರ್ಟ್ ಪಾರ್ಟ್ ಆಗೋದಾ? ನೀನು ಆ ಪಾರ್ಟಿ, ನಾನು ಈ ಪಾರ್ಟಿ, ನಿಮ್ದು ಆ ಸಂಘಟನೆ, ನಮ್ದು ಈ ಸಂಘಟನೆ ಅಂತೇಳಿ ಅಲ್ಲ. ಅದು ಅಲ್ಲ ಅಂತೇಳಿ ಅದನ್ನು ಸಾಧ್ಯ ಮಾಡಿ ತೋರಿಸಿರೋದು ತೆಕ್ಕಟ್ಟೆಯ ಈ ಗೆಳೆಯರು. ನಾಗರಿಕರೇ ನಾಗರಿಕರಾಗಿ ವರ್ತಿಸಿದ ಕಾರಣಕ್ಕೆ ಇವತ್ತು ಎಷ್ಟೋ ಜೀವಗಳನ್ನು ಉಳಿಸುವಂತಹ ಕೆಲಸಕ್ಕೆ ಈ ತೆಕ್ಕಟ್ಟೆ ಪರಿಸರದ ಸ್ನೇಹಿತರು ಕೈ ಹಾಕಿದ್ದಾರೆ. ಇದು ನಮ್ಮ ಸಂತೋಷ್ ಅವರು ಹೇಳಿದ ಹಾಗೆ ಇದು ಎಲ್ಲ ಕಡೆಯೂ ಕೂಡ. ಯಾಕೆ ನಾವು ಬರೀ ವ್ಯವಸ್ಥೆಯನ್ನು ದೂರ್ತಾ ಇರ್ತೇವೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅವ್ನು ಸರಿ ಮಾಡಿಲ್ಲ. ನಾವು ಯಾಕೆ ನಮ್ಮ ಒಂದು ದಿನವನ್ನು ಅಥವಾ ನಮ್ಮ ಸಮಯವನ್ನು ಅದಕ್ಕೆ ಕೊಡಬಾರ್ದು, ಈ ರೀತಿ ಜಾಗೃತಿಯನ್ನು ಮೂಡಿಸಬಾರ್ದು ಎನ್ನುವ ಒಂದು ರಿಕ್ವೆಸ್ಟನ್ನು ನಮ್ಮ ನಾಗರಿಕರಲ್ಲಿ ಮಾಡಿಕೊಳ್ತಾ ನಮಸ್ಕಾರ.